ಕಾಂಗ್ರೆಸ್ ಹೇಳೋದು ತನಿಖಾ ಸಂಸ್ಥೆಗಳನ್ನ ಬಿಜೆಪಿ ಎದುರಿಸೋ ಕೆಲಸ ಮಾಡ್ತಾ ಇದೆ ಅಂತ ಸರ್.
ಕೇಂದ್ರ ಸರ್ಕಾರ
ಯಾರು?
I T C B ಐನೆಲ್ಲ ಇಟ್ಕೊಂಡು
I T B J P ಸರ್ಕಾರ ಬಂದ ಮೇಲೆ I T ಬಂತ? ಹಿಂದೆ ಜನಾರ್ದನ್ ರೆಡ್ಡಿ ಅವ್ರನ್ನ ಜೈಲಿಗೆ ಹಾಕ್ಸಿದ್ದಾರು. ಹಿಂದೆ ಎಷ್ಟು ಜನರನ್ನ ಜೈಲಿಗೆ ಹಾಕ್ಸಿದ್ದಾರೆ? ಯಾವ ಸರ್ಕಾರದಲ್ಲಾಗಿತ್ತದು? ಅವರಿದ್ದಾಗ C B I, I T, E D ಇವೆಲ್ಲ ಕೂಡ ಪವಿತ್ರವಾಗಿದ್ದಂಥ ಸಂಸ್ಥೆಗಳು. ಈಗ ಒಂದೇ ಸಲ ಅದು ವರ್ಸ್ಟ್ ಆಗಿಬಿಟ್ಟಿದೆ ಸಂಸ್ಥೆಗಳು. ಅದೆಲ್ಲ ಕೂಡ ರಾಜಕೀಯ ಪ್ರೇರಿತ ಆಗೋಗಿದೆ. ಕಾಂಗ್ರೆಸ್ ಯಾವಾಗ ಆಡಳಿತ ಕಳ್ಕಂತು, ಅಧಿಕಾರ ಕಳ್ಕಳ್ತು, ಆ ಎಲ್ಲ ತನಿಖಾ ಸ್ವಾಯತ್ತತೆ ಇರ್ತಕ್ಕಂಥ ಸಂಸ್ಥೆಗಳ ಮೇಲೆ ಹರಿಹಾಯ್ತಾ ಇದ್ದಾರೆ ಜನ. ಇದನ್ನೆಲ್ಲ ಕೂಡ ನೋಡಿ ಅರ್ಥ ಮಾಡ್ಕೊಳ್ಳೋಷ್ಟು ಪ್ರಜ್ಞಾವಂತರಾಗಿದ್ದಾರೆ ದೇಶದಲ್ಲಿ.
ಬಟ್ ಈಗ ಅವರು ತನಿಖೆ ವಿಚಾರ ಇಟ್ಕೊಂಡು ಎದುರಿಸುವಂತ ಕೆಲಸ ಆಗುತ್ತೆ.
ಹಾಂ,
ನಿಮ್ಮನ್ನ ಎದುರಿಸುವಂತ ಕೆಲಸ ಆಗ್ತಾ ಇದೆಯಾ ಅಂತ
ನೋಡ್ರಿ, ನಾವು ಎದುರಿಸ್ಕೊಳ್ಳೋಕ್ಕೆ ನಮ್ಗೆ ಯಾವುದೂ ವಿಷಯನ ಬಚ್ಚಿಡುವಂಥ ಪ್ರಶ್ನೆನೇ ಇಲ್ಲ. ಅವ್ರ ಕೈಯಲ್ಲಿ ಪೆನ್ನು ಇದೆ, ಪೇಪರು ಇದೆ, ಪೊಲೀಸ್ನವರು ಇದ್ದಾರೆ, ಎಲ್ಲವೂ ಇಡೀ ಸರ್ಕಾರ ಅವ್ರ ಕೈಯಲ್ಲಿದೆ. ಅವ್ರಿಗೇನು ಬೇಕೋ ಮಾಡಲಿ. ಅವ್ರ ಕುರ್ಚಿ ಇರೋರ್ಗೂ ಮಾಡ್ತಾರೆ ಅಷ್ಟೇ ತಾನೇ. ಕುರ್ಚಿ ಹೋದ್ಮೇಲೆ ಏನು ಮಾಡ್ತಾರೆ? ಇನ್ನೊಬ್ರು ಬರ್ತಾರಲ್ವಾ, ಅವ್ರಿಗೆ ಮಾಡೋಕ್ಕೆ ಗೊತ್ತಿಲ್ವಾ? ಕಲಿಸ್ಕೊಡ್ತಾ ಇದ್ದಾರೆ, ಕಲಿಯೋಣ, ಕಲಿತಾ ಇದ್ದೀವಿ.
ಅವ್ರು ಕಲಿಸ್ಕೊಡ್ತಾರೆ ದ್ವೇಷದ ರಾಜಕಾರಣ.
ಕಲಿಸ್ತಾ ಇದ್ದಾರೆ, ಕಲ್ಕೊಳ್ತಾ ಇದ್ದೀವಿ. ನಮಗೆ ಸಮಯ ಬಂದಾಗ ನಾವು ಕೊಡ್ತೀವಿ.
ಕಾಂಗ್ರೆಸ್ ಹೇಳೋದು ತನಿಖಾ ಸಂಸ್ಥೆಗಳನ್ನ ಬಿಜೆಪಿ ಎದುರಿಸೋ ಕೆಲಸ ಮಾಡ್ತಾ ಇದೆ ಅಂತ ಸರ್.
ಕೇಂದ್ರ ಸರ್ಕಾರ
ಯಾರು?
I T C B ಐನೆಲ್ಲ ಇಟ್ಕೊಂಡು
I T B J P ಸರ್ಕಾರ ಬಂದ ಮೇಲೆ I T ಬಂತ? ಹಿಂದೆ ಜನಾರ್ದನ್ ರೆಡ್ಡಿ ಅವ್ರನ್ನ ಜೈಲಿಗೆ ಹಾಕ್ಸಿದ್ದಾರು. ಹಿಂದೆ ಎಷ್ಟು ಜನರನ್ನ ಜೈಲಿಗೆ ಹಾಕ್ಸಿದ್ದಾರೆ? ಯಾವ ಸರ್ಕಾರದಲ್ಲಾಗಿತ್ತದು? ಅವರಿದ್ದಾಗ C B I, I T, E D ಇವೆಲ್ಲ ಕೂಡ ಪವಿತ್ರವಾಗಿದ್ದಂಥ ಸಂಸ್ಥೆಗಳು. ಈಗ ಒಂದೇ ಸಲ ಅದು ವರ್ಸ್ಟ್ ಆಗಿಬಿಟ್ಟಿದೆ ಸಂಸ್ಥೆಗಳು. ಅದೆಲ್ಲ ಕೂಡ ರಾಜಕೀಯ ಪ್ರೇರಿತ ಆಗೋಗಿದೆ. ಕಾಂಗ್ರೆಸ್ ಯಾವಾಗ ಆಡಳಿತ ಕಳ್ಕಂತು, ಅಧಿಕಾರ ಕಳ್ಕಳ್ತು, ಆ ಎಲ್ಲ ತನಿಖಾ ಸ್ವಾಯತ್ತತೆ ಇರ್ತಕ್ಕಂಥ ಸಂಸ್ಥೆಗಳ ಮೇಲೆ ಹರಿಹಾಯ್ತಾ ಇದ್ದಾರೆ ಜನ. ಇದನ್ನೆಲ್ಲ ಕೂಡ ನೋಡಿ ಅರ್ಥ ಮಾಡ್ಕೊಳ್ಳೋಷ್ಟು ಪ್ರಜ್ಞಾವಂತರಾಗಿದ್ದಾರೆ ದೇಶದಲ್ಲಿ.
ಬಟ್ ಈಗ ಅವರು ತನಿಖೆ ವಿಚಾರ ಇಟ್ಕೊಂಡು ಎದುರಿಸುವಂತ ಕೆಲಸ ಆಗುತ್ತೆ.
ಹಾಂ,
ನಿಮ್ಮನ್ನ ಎದುರಿಸುವಂತ ಕೆಲಸ ಆಗ್ತಾ ಇದೆಯಾ ಅಂತ
ನೋಡ್ರಿ, ನಾವು ಎದುರಿಸ್ಕೊಳ್ಳೋಕ್ಕೆ ನಮ್ಗೆ ಯಾವುದೂ ವಿಷಯನ ಬಚ್ಚಿಡುವಂಥ ಪ್ರಶ್ನೆನೇ ಇಲ್ಲ. ಅವ್ರ ಕೈಯಲ್ಲಿ ಪೆನ್ನು ಇದೆ, ಪೇಪರು ಇದೆ, ಪೊಲೀಸ್ನವರು ಇದ್ದಾರೆ, ಎಲ್ಲವೂ ಇಡೀ ಸರ್ಕಾರ ಅವ್ರ ಕೈಯಲ್ಲಿದೆ. ಅವ್ರಿಗೇನು ಬೇಕೋ ಮಾಡಲಿ. ಅವ್ರ ಕುರ್ಚಿ ಇರೋರ್ಗೂ ಮಾಡ್ತಾರೆ ಅಷ್ಟೇ ತಾನೇ. ಕುರ್ಚಿ ಹೋದ್ಮೇಲೆ ಏನು ಮಾಡ್ತಾರೆ? ಇನ್ನೊಬ್ರು ಬರ್ತಾರಲ್ವಾ, ಅವ್ರಿಗೆ ಮಾಡೋಕ್ಕೆ ಗೊತ್ತಿಲ್ವಾ? ಕಲಿಸ್ಕೊಡ್ತಾ ಇದ್ದಾರೆ, ಕಲಿಯೋಣ, ಕಲಿತಾ ಇದ್ದೀವಿ.
ಅವ್ರು ದ್ವೇಷದ ರಾಜಕಾರಣ
ಕಲಿಸ್ತಾ ಇದ್ದಾರೆ, ಕಲ್ಕೊಳ್ತಾ ಇದ್ದೀವಿ. ನಮಗೆ ಸಮಯ ಬಂದಾಗ ನಾವು ಕೊಡ್ತೀವಿ.
ಎಸ್.